ಶ್ರೀ ಮಂಗಳಗೌರಿ ವ್ರತ. ಮಂಗಳಗೌರಿ ವ್ರತವನ್ನು ಶ್ರಾವಣ ಮಾಸದಲ್ಲಿ ಮಂಗಳವಾರದ ದಿನದಂದು ಆಚರಿಸಬೇಕು. ಶ್ರಾವಣ ಮಾಸದ ಮಂಗಳವಾರಗಳಲ್ಲಿ ಮದುವೆಯಾದ ವರ್ಷದಿಂದ 5 ವರುಷಗಳ ಕಾಲ ಆಚರಿಸಬೇಕು. ಶ್ರಾವಣ ಮಾಸದ ಸುಮಾರು 5 ಮತ್ತು 4 ಮಂಗಳವಾರಗಳಲ್ಲಿ ಈ ಮಂಗಳಗೌರಿ ವ್ರತವನ್ನು ಆಚರಣೆ ಮಾಡುತ್ತಾರೆ. 5 ವರ್ಷಗಳ ನಂತರ ಉದ್ಯಾಪನ ಮಾಡಬೇಕು. ಮಂಗಳಗೌರಿ ವ್ರತದ ದಿನದಂದು ಮಂಗಳ ಸ್ನಾನ ಮಾಡಿ, ಮಂಗಳಗೌರಿಯನ್ನು ಪ್ರತಿಷ್ಠಾಪಿಸಿ ಷೋಡಶೋಪಚಾರ ಪೂಜಾಕ್ರಮದಿಂದ ದೇವಿಯನ್ನು ಆರಾಧಿಸಬೇಕು. ದೇವರ ಕೋಣೆಯಲ್ಲಿ ಚೆನ್ನಾಗಿ ಅಲಂಕರಿಸಿದ ಸ್ಥಳದಲ್ಲಿ ಅಕ್ಕಿಯ ಮೇಲೆ ಕಳಶವನ್ನಿಟ್ಟು, ಮಂಗಳ ಗೌರಿ ಪ್ರತಿಮೆಯನ್ನಿಟ್ಟು ಪೂಜಿಸಬೇಕು. ಮಂಗಳಗೌರಿಯ ಪೂಜೆಯ ವೇಳೆಗೆ ಶಿವ ಪಾರ್ವತಿ ಅಷ್ಟೋತ್ತರಗಳನ್ನು ಹೇಳಿ, ಪುಷ್ಪ, ಪತ್ರ ಮತ್ತು ಅರಿಶಿನ ಕುಂಕುಮದಿಂದ ಅರ್ಚನೆ ಮಾಡಬೇಕು. ಪ್ರಧಾನವಾಗಿ ಅರಿಶಿನ ಕುಂಕುಮ ಅರ್ಚನೆ ದೇವಿಗೆ ಶ್ರೇಷ್ಠವಾಗಿರುತ್ತದೆ. ಮಂಗಳಗೌರಿ ವ್ರತದ ಪೂಜಾ ಸಿದ್ಧತೆಗಳು, ಪೂಜೆ ವಿಧಾನ. ದೇವಿಯನ್ನು ಪ್ರತಿಷ್ಠಾಪಿಸಲು ಮಂಟಪ, ದೇವಿ ವಿಗ್ರಹ, ಕಲಶಕ್ಕೆ ಕಲಶ ಪಾತ್ರೆ, ತೆಂಗಿನಕಾಯಿ, ವೀಳ್ಯದೆಲೆ, ಮಾವಿನ ಸೊಪ್ಪು, ಕಲ್ಲು ಸಕ್ಕರೆ, ಖರ್ಜೂರ, ಬಾದಾಮಿ, ದ್ರಾಕ್ಷಿ, ಗೋಡಂಬಿ ಮತ್ತು ಒಂದು ನಾಣ್ಯ. ಅರಸಿನ, ಕುಂಕುಮ, ಗಂಧ, ಅಕ್ಷತೆ, ವಿಭೂತಿ ಅಥವಾ ಚಂದನ. ವಿವಿಧ ಬಗೆಯ ಹೂವುಗಳು, ಹೂ ಹಾರಗಳು, ವಿವಿಧ ಬಗೆಯ ಪತ್ರೆಗಳು ಮತ್ತು ಮಾವಿನ ಸೊಪ್ಪು, ಬಾಳೆ ಕಂಬಗಳು. ವಿವಿಧ ಬಗೆಯ ಹಣ್ಣುಗಳು, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ. ದೀಪದ ಕಂಬಗಳು, ಅದಕ್ಕೆ ಹಾಕಲು ತುಪ್ಪ ಅಥವಾ ಎಣ್ಣೆ ಬತ್ತಿಗಳು, ಗೆಜ್ಜೆ ವಸ್ತ್ರಗಳು, ಕರ್ಪೂರ, ಅಗರ್ಬತ್ತಿಗಳು, ಧೂಪಕ್ಕೆ ಸಾಂಬ್ರಾಣಿ, 16 ತಂಬಿಟ್ಟು ದೀಪ, 16 ವೀಳ್ಯದೆಲೆ, 16 ಹಿಡಿ ಗೆಜ್ಜೆವಸ್ತ್ರ. ಅಭಿಷೇಕಕ್ಕೆ ಪಂಚಾಮೃತ ವಸ್ತುಗಳು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ನೀರು ಮತ್ತು ಎಳನೀರು. ನೈವೇದ್ಯಕ್ಕೆ ವಿಶೇಷ ಅಡಿಗೆಗಳು ಮತ್ತು ಹಿಟ್ಟಿನ ತಂಬಿಟ್ಟನ್ನು ತಯಾರಿಸಬೇಕು. ಮೊಸರನ್ನ, ಹಾಲಿನ ಅನ್ನ ದೇವಿಗೆ ಶ್ರೇಷ್ಠವಾಗಿರುತ್ತದೆ. ಮಂಗಳಗೌರಿಗೆ 16 ತಂಬಿಟ್ಟನ ದೀಪ ಹಚ್ಚಿ ಇಡಬೇಕು. ಮಂಗಳಗೌರಿ ಪೂಜೆಯ ಹಿಂದಿರುವ ಪೌರಾಣಿಕ ಮಂಗಳಗೌರಿ ವ್ರತ ಕಥೆ ಓದಬೇಕು. ಮಂಗಳಗೌರಿ ಪೂಜೆಯ ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ಅವರಿಗೆ ಬಾಗಿನ ಕೊಡಬೇಕು. ತೆಂಗಿನಕಾಯಿ, ಅಕ್ಕಿ, ಬೆಲ್ಲ, ಎಲೆ, ಅಡಿಕೆ ಮತ್ತು ದಕ್ಷಿಣೆ. 5 ವರ್ಷಗಳ ಕಾಲ ಈ ವ್ರತವನ್ನು ಮಾಡಬೇಕು.